ಜಾಸ್ತಿ ಗುಜರಾತ್, ಮೋರ್ಬಿ, ರಾಜ್ಕೋಟ್, ಅಹಮದಾಬಾದ್, ಕೇರಳ, ಕೊಚ್ಚಿನ್, ಕಾಲಿಕೇಟ್, ಲಾಂಗ್, ಗೋವಾ.
ಎಲ್ಲ ಲಾಂಗಲ್ಲಿ, ಎಲ್ಲ ಲಾಂಗಲ್ಲಿ.
ಟ್ರೈನ್ ಒಳಗೆ ಏನಾಗ್ತಾರೆ, ಒಬ್ಬರ ಹಿಂಗು ಹಾಕೋ ಹೋಗ್ತಾರೆ, ಒಬ್ಬರ ಹಂಗು ಹಾಕೋತ ಹೋಗ್ತಾರೆ. ಗಾಡಿ ಬರೀ ನಾಲ್ಕುನೂರು ಕಿಲೋಮೀಟರ್ ನಡೆಸ್ತಾವೆ. ಗುಜರಾತ್ ಒಂದು ಐದ್ನೂರು ಕಿಲೋಮೀಟರ್ ಹೊಡ್ಕೋತ ಅಹಮದಾಬಾದ್ ಇದಕ್ಕೆ ಬರ್ತಾರೆ ಬೊಂಬೈಗೆ. ಟ್ರೈನ್ ಒಳಗೆ ಹಾಕ್ಬಿಡ್ತಾರೆ ಆರಾಮ್. ಮತ್ತೆ ಎರಡು ದಿನ ಬೇಕು ಬರಾಕೆ, ಆರಾಮ್ ಇರುತ್ತೆ. ಗಾಡಿ ಓಡಂಗಿಲ್ಲ, ಏನಿಲ್ಲ. ಕೆ ಎಸ್ ಐ ಟಿ ನೌಕರಿ, ಅವರು ಪಿ ಎಫ್ ಎಲ್ಲ ಎಲ್ಲ ಇರ್ತದೆ. ನಮ್ಗೆ ಏನೈತೆ ಎಲ್ಲಾರು ಬೆಸ್ಟ್. ತಮಿಳ್ನಾಡು ಒಳಗೆ ನೋಡ್ರಿ, ಆಂಧ್ರ ಒಳಗೆ ಡ್ರೈವರ್ ಮಂದಿಗೆ ತಿಂಗಳ ಇಷ್ಟು ರೊಕ್ಕ. ಮೋರ್ಬಿ ಖಾಲಿ ಮಾಡ್ಕೋದ ಅತ್ತ ಟ್ಯಾಲ್ಸ್ ಮತ್ತು ಹ್ಞೂ ಅದು ಅದು ಅದ್ಮೇಲೆ ಪಾರ್ಸಲ್.
ಟೈಲ್ಸ್, ಗ್ರನೈಟ್ ಅದ್ರ ಮೇಲೆ ಟೈಲ್ಸ್ ಎಷ್ಟು ಬರುತ್ತೆ ವೇಟ್?
ಹಾಂ, ಪಾಸಿಂಗ್ ಲೋಡ್. ವೇಟ ಬಂದಿತ್ತು, ಲೋಡಿಂಗ್ ಸ್ಲೋ ಇತ್ತು. ಈಗ ಜಿ ಎಸ್ ಟಿ ಏನೋ ಕಡಿಮೆ ರೇಟ್ ಇಡ್ಸಂತ ಜಿ ಎಸ್ ಟಿ ಇವತ್ತು.
ಹೌದು, ಇವತ್ತು ಇಳಿದೇ ಇದೆ ಟ್ವೆಂಟಿ ಟೂಗೆ.
ಹಾಂ ಹಾಂ ಮತ್ತು ಲೋಡಿಂಗ್ ಖಾಲಿ ಅಲ್ಲೇ ಮೂರು ಸಾವಿರ, ಅಲ್ಲೇ ಐದು ಸಾವಿರ ರೂಪಾಯಿ ಕಮಿಷನ್. ಅವ ಬಾಡಿಗೆ ತಿಂದ, ಅವ ಲೇಟನ್ ತಿಂದ, ಎಲ್ಲ ತಿಂದು ತಿಂದು ನಮ್ಮ ಬಾಡಿಗೆ ಕೊಡೋದು.
ಎಷ್ಟಾಗುತ್ತೆ ಬಾಡಿಗೆ ಆ ಕಡೆಯಿಂದ?
ಹ್ಞೂ, ಎರಡು ಸಲ ಟಾಕಿ ಫುಲ್ ಆಗ್ತದೆ.
ಎರಡು ಸಾಲ.
ಹಾಂ, ಎಪ್ಪತ್ತು ಸಾವಿರ ಜ ಎಪ್ಪತ್ತು ಸಾವಿರ ರೂಪಾಯಿ diesel.
So let's start the vlog guys.
Friends, ಇವಾಗ ನಮ್ಮ ಜೊತೆ ಇದ್ದಾರೆ ಮುನ್ನಾ ಬಾಯ್ ಇದ್ದಾರೆ. Welcome ಬಾಯ್. ಎಲ್ಲಿ ಬಾಯ್ ನಿಮ್ಮ ಊರು?
ನಮ್ಮೂರು ಹುಬ್ಳಿ,
ಹುಬ್ಳಿ ಪ್ರಾಪರ್ ಆಗಿನಾ?
ಬಾಬಾ ಹುಬ್ಳಿ.
ಓಕೆ. ಇದು ಗಾಡಿ ಸಹ ಅಲ್ಲಿಂದೇನಾ?
ಗಾಡಿ ಒಣ್ಣೂರ್ದು ಗಾಡಿ ಐತಿ.
ಅಂದರೆ ಯಾವ ಊರು ಗಾಡಿ ಸರ್?
ಇದು ಗಾಡಿ ಗುಲ್ಬರ್ಗದು.
ಗುಲ್ಬರ್ಗ ಗಾಡಿ ಹುಬ್ಳಿ ಡ್ರೈವರ್ ಓಡಿಸ್ತಾ ಇರೋದು.
ಎಲ್ಲ ಕಡೆ ಯಾವ ಕಡೆ ನೌಕರಿ ಸಿಗ್ತಾ, ಹೊಟ್ಟೆ ಸಾಮಾನು ದುಡಿಯೋದು. ಹುಬ್ಳ್ಯಾಗ ಇದ್ದು ಹುಬ್ಳ್ಯಾಗ ದುಡಿಯೋದು, ಅಲ್ಲೇ ಇದ್ದು ಅಲ್ಲೇ ದುಡಿಯೋದು. ದುಡ್ಡು ಸಿಕ್ಕರೆ ಸಾಕು ನಮ್ಗೆ.
ಹಾಗೆ
ಹ್ಞೂ, ನಮ್ಮ ಪರಿಚಯ ಒಂದು ನಮ್ಮ ಪರಿಚಯ ಮಾಲಕ ಗುಲ್ಬರ್ಗ ಅವ.
ನಿಮ್ಮ ಪರಿಚಯ ಇದ್ದವ್ರೆ.
ಹಾಂ, ಭಾಳ ವರ್ಷ ಆತು ಪರಿಚಯ ಇದ್ದು.
ಎಷ್ಟು ಗಾಡಿ ಇದೆ ಇವ್ರದ್ದು?
ಇವ್ರದ್ದು ನಾಲ್ಕು ಗಾಡಿ ಅದಾವ.
ನಾಲ್ಕು ಗಾಡಿ,
ಎರಡು ಬಾರವ್ ಇಲ್ಲ ಅದಾವ, ಎರಡು ಚಲೋ ಇಲ್ಲ.
ಎರಡು ಚೌದವಿಲ್ಲ. ಯಾವ ಥರ ಲೈನಲ್ಲಿ ಅಡ್ಡಾಡುತ್ತೆ ಈ ಗಾಡಿ?
ನಮ್ದು ಗು ಜಾಸ್ತಿ ಗುಜರಾತ್, ಮೋರ್ಬಿ, ರಾಜ್ಕೋಟ್, ಅಹಮದಾಬಾದ್, ಕೇರಳ, ಕೊಚ್ಚಿನ್, ಕಾಲಿಕೇಟ್, ಲಾಂಗ್, ಗೋವಾ, ಹೊಸಪೇಟೆ ಇಷ್ಟು ಅಡ್ಡಾಡ್ದು.
ಎಲ್ಲ ಲಾಂಗಲ್ಲಿ, ಎಲ್ಲ ಲಾಂಗಲ್ಲಿ, ಎಲ್ಲ ಲಾಂಗಲ್ಲಿ.
ಹಾಂ, ಲಾಂಗ್.
ಎಲ್ಲಿಂದ ತುಂಬ್ಕೋಗೋದು?
ಈ ಕೇರಳ ಲಬ್ಬರ್ ತುಂಬ್ತೀವಿ ನಾವು ಅಹಮದಾಬಾದ್ಗೆ. ಅಹಮದಾಬಾದ್ ಖಾಲಿ ಮಾಡ್ಕೊಂಡು ಮೋರ್ಬಿ ಎಮ್ ಟಿ ಹೋಗ್ತೇವೆ. ಮೋರ್ಬಿ ಖಾಲಿ ಮಾಡ್ಕೋದ ಅತ್ತ ಟ್ಯಾಲ್ಸ್ ಮತ್ತು ಹ್ಞೂ ಅದು ಅದು ಅದ್ಮೇಲೆ ಪಾರ್ಸಲ್.
ಟೈಲ್ಸ್, ಗ್ರನೈಟ್ ಅದ್ರ ಮೇಲೆ.
ಹಾಂ, ಪಾಸಿಂಗ್ ಲೋಡ್ ಮೂವತ್ತು ಟನ್.
ಓಕೆ. ಟೈಲ್ಸ್ ಎಷ್ಟು ಬರುತ್ತೆ ವೇಟ್?
ವೇಟ ಹನ್ನೆರಡು ಹನ್ನೆರಡು ಟನ್, ಹದಿನೆಂಟು ಟನ್ ಹಿಂಗೆ ಬರ್ತದೆ.
ಜಾಸ್ತಿ ವೇಟ್ ಬರಲ್ವಾ?
ಇಪ್ಪ ಅಷ್ಟೇ ಇಪ್ಪತ್ತು ಟನ್, ಇಪ್ಪತ್ತೈದು ಟನ್ ಹೆಂಗೆ ಹೆಂಗೆ ಸೈಜ್ ಇರ್ತಾವ ಹಂಗೆ. ಸಣ್ಣ ಸಣ್ಣ ಕಟ್ ಪೀಸ್, ದೊಡ್ಡ ಪೀಸ್ ಇದ್ರೆ ವೇಟ್ ಜಾಸ್ತಿ.
ಸ್ಲ್ಯಾಬ್ ಇದ್ರೆ ಜಾಸ್ತಿ ಬರುತ್ತೆ.
ಹ್ಞೂ, ಇಪ್ ಇಪ್ಪತ್ತ್ಮೂರು ಹಾಕ್ತಾರೆ ಟ್ಯಾಲ್ಸ್, ಆದ್ಮೇಲೆ ಪಾರ್ಸಲ್ ಹಾಕ್ತಾರೆ.
ಪಾರ್ಸಲ್. ಓಕೆ. ಕೆಳಗಡೆ ಇರೋ ಟೈಲ್ಸ್ ಏನು ಡ್ಯಾಮೇಜ್ ಆಗಲ್ಲ?
ಏನಾಗಲ್ಲ, Full packing.
Full packing ಬೆಲ್ಟ್.
belt ಹಾಕ್ತಾರೆ, ಅವರ ಕೊಡ್ತಾವೆ ಹೊಸ ಬೆಲ್ಟ್.
ಅವ್ರಿಗೆ ಗೊತ್ತಿದೆ ನೀವು ಮೇಲ್ಗಡೆ ಪಾರ್ಸಲ್ ಹಾಕೋದು.
ಹಾಂ, ಗುರ್ತೈತಿ.
ಗೊತ್ತೈತಿ.
ಹಾಂ, ಮತ್ತು ಅವ ಆಫೀಸ್ ಒಂದು ತುಂಬಿಸ್ತಲ್ಲ, ಹೇಳ ಕಳ್ತ ಪಾಲ್ಟಿ ಕೊಡ್ತಿದ್ದೆ. ಇವ್ರು ಅಷ್ಟು ಬಾಡಿಗೆ ಕೊಡಂಗಿಲ್ಲ, ಇಪ್ಪ ಎಷ್ಟು ಟನ್ನೇ ತುಂಬ ಅಷ್ಟು ಬಾಡಿಗೆ ಕೊಡ್ತಾರೆ. ಮತ್ತು ಪಾರ್ಸಲ್ ಬಾಡಿಗೆ ನಮ್ಮ ಬಾಡಿಗೆ ಫಿಕ್ಸ್ ಬಾಡಿಗೆ ಇರ್ತಾವೆ, ಒಂದು ಒಂದು ಎಂಬತ್ತು ಸಾವಿರ ಬಾಡಿಗೆ ಕೊಡ್ತಾವೆ.
ಎಲ್ಲಿಂದ?
ಗುಜರಾತಿ ಕೇರಳ ಯಾ ಹ್ಞೂ ಎರಡು ಸಲ ಟಾಕಿ ಫುಲ್ ಆಗ್ತದೆ.
ಗುಜರಾತ್. ಎರಡು ಸಾಲ
ಹಾಂ, ಎಪ್ಪತ್ತು ಸಾವಿರ ಜ ಎಪ್ಪತ್ತು ಸಾವಿರ ರೂಪಾಯಿ ಡೀಸೆಲ್.
ಎಪ್ಪತ್ತು ಸಾವಿರ ಡೀಸೆಲ್ ಬೇಕು.
ಹಾಂ, ಗುಜರಾತಿ ಕೇರಳ ಮುಟ್ಟಕ್ಕೆ.
ಎರಡು ಸಾರಿ ಡೀಸೆಲ್ ಹಾಕಬೇಕು.
ಹಾಂ, ಎರಡು ಸಲ ಟಾಕಿ ಎಂಟುನೂರು ಲೀಟ್ರ್ ಬೇಕು, ಏಳ್ನೂರು ಲೀಟ್ರ್.
ಎಪ್ಪತ್ತು ಸಾವಿರ. ಓಕೆ, ಎಲ್ಲೆಲ್ಲಿ ಫುಲ್ ಮಾಡಿ ಬರ್ತೀರಾ?
ಬ ಅಲ್ಲಿ ಗುಜರಾತ್ ಒಂದು ಫುಲ್ ಆತಂದ್ರೆ ಬೊಂಬೈ ಹುಬ್ಳಿ ಬರ್ತದೆ, ಹುಬ್ಳಿಯಾಗ ಫುಲ್ ಮಾಡ್ತೀವಿ.
ಬೊಂಬೆ
ಹುಬ್ಳಿ ಫುಲ್ ಆದ್ರೆ ಸೀದಾ ಖಾಲಿ ಮಾಡಿ ಮಾಯಿ ಬಂದು ಟಾಕಿ ಫುಲ್ ಮಾಡ್ತೀವಿ. ಮಾಯಿ ಒಳಗೆ ಡೀಸೆಲ್ ರೇಟ್ ಕಡಿಮೆ ಐತಿ, ಕೇರಳ ಒಳಗೆ ಐದು ರೂಪಾಯಿ, ಹ್ಞೂ ಐದು ರೂಪಾಯಿ ಕಡಿಮೆ ಐತಿ.
ಅಲ್ಲೇ ಕೇರಳ ಅಲ್ಲಿ ಐದು ರೂಪಾಯಿ.
ಗುಜರಾತ್ ಒಳಗೆ ದಮನ್ ಅಲ್ಲೇ ಡೀಸೆಲ್ ಕಡಿಮೆ ಐತಿ,
ಡಬಲ್ ಡೀಸೆಲ್ ರೇಟ್ ಕಡಿಮೆನಾ?
ಕಡಿಮೆ ಐತಿ ಅಲ್ಲೇ, ಅಲ್ಲಿ ಮೂರು ರೂಪಾಯಿ ಕಡಿಮೆ ಐತಿ.
ಎಷ್ಟಿದೆ? ಮೂರು ರೂಪಾಯಿ ಅಲ್ಲಿ.
ಹಾಂ, ಅಲ್ಲೇ ಟಾಕಿ ಫುಲ್ ಆಗ್ತದೆ. ಕರ್ನಾಟಕ ಡೀಸೆಲ್ ರೇಟ್ ಜಾಸ್ತಿ ಐತಿ, ತೊಂಬತ್ತೊಂದು ರೂಪಾಯಿ ಐತಿ,
ಕೇರಳದಲ್ಲಿ ಮತ್ತೆ ಐದು ರೂಪಾಯಿ ಕಡಿಮೆ.
ಕಡಿಮೆ ಐತಿ, ಹಿಂಗೈತೆ.
ಓಕೆ, ಏಯ್ಟಿ ಸಿಕ್ಸಲ್ಲಿ ಕೇರಳದಲ್ಲಿ ಐದು ರೂಪಾಯಿ.
ಹಾಂ ಹ್ಞೂ ಅದು ಒಂದೊಂದು ಏರಿಯಾ ಮೇಲೆ ಅದು ಅದು ಮಾಯಿ ಸ್ಟೇಟ ಬೇರೆ ಐತೆ, ಕೇರಳ ಸಂಬಂಧ ಆಗಲ್ಲ ಮಾಯಿ.
ಹೌದು.
ಮತ್ತು ಬೊಂಬೈ ಮಹಾರಾಷ್ಟ್ರ ರೇಟ್ ಭಾಳ ಐತಿ ಡೀಸೆಲ್. ಹಾಂ, ಕರ್ನಾಟಕ ಸಹ ಜಾಸ್ತಿ ಐತಿ, ಜಾಸ್ತಿ ಐತಿ ಬೊಂಬೈ.
ಬೊಂಬೈ ಮಹಾರಾಷ್ಟ್ರ ಕರ್ನಾಟಕಕ್ಕಿಂತ ಜಾಸ್ತಿ ಇದೆ. ಓಕೆ, ಎಪ್ಪತ್ತು ಸಾವಿರ ಡೀಸೆಲ್ ಬೇಕಾಗುತ್ತೆ ಅಲ್ಲಿಂದ ಇಲ್ಲಿಗೆ.
ಹ್ಞೂ, ಇಲ್ಲ ಮಟ್ಟ ಎರಡು ಸಲ ಟಾಕಿ ಫುಲ್ ಆಗ್ತದೆ, ಮೂವತ್ತೈದು ಸಾವಿರ ರೂಪಾಯಿಗೆ ಫುಲ್ ಆಗ್ತದೆ.
ಎಷ್ಟು? ಓಕೆ, ಬಾಡಿಗೆ ಎಷ್ಟಾಗತ್ತೆ ಹಾಗಿದ್ರೆ?
ಗಾ ಟಾಕಿ ಒಳಗೆ ಐವತ್ತು ಲೀಟರ್ ಇರ್ಬೇಕು, ಇಲ್ಲ ಏರ್ ಇಡ್ತಾರೆ, ನಲ್ವತ್ತೈವತ್ತು ಲೀಟರ್ ಇಷ್ಟಾಗಿರ್ಬೇಕು ಟಾಕಿ ಹಾಕಿ.
ಹಾಗೆ ಹಾಗಿದ್ರೆ ಬಾಡಿಗೆ ಎಷ್ಟಾಗತ್ತೆ?
ಹ್ಞೂ ಹಿಂಗೆ ರೌಂಡ್ ಹೊಡಿ ಬಂದ್ರೆ ಎಲ್ಲ ಖರ್ಚು ಟೋಲಿಂದ ಹತ್ತು ಸಾವಿರ ರೂಪಾಯಿ ಪಾಸ್ ಕಾರ್ಡ್ ಹೋಗ್ತಾರೆ, ಹದಿನೈದು ಸಾವಿರ.
ಫಾಸ್ಟಾಗಿ ಹತ್ತು ಸಾವಿರ ಬೇಕು.
ಹ್ಞೂ ಮತ್ತು ಲೋಡಿಂಗ್ ಖಾಲಿ ಅಲ್ಲೇ ಮೂರು ಸಾವಿರ, ಅಲ್ಲೇ ಐದು ಸಾವಿರ ರೂಪಾಯಿ ಕಮಿಷನ್, ಅವ ಬಾಡಿಗೆ ತಿಂದ, ಅವ ಲೇಟನ್ ತಿಂದ, ಎಲ್ಲ ತಿಂದು ತಿಂದು ನಮ್ಮ ಬಾಡಿಗೆ ಕೊಡೋದು
ಎಷ್ಟಾಗುತ್ತೆ ಬಾಡಿಗೆ ಆ ಕಡೆಯಿಂದ?
ಅಂತ ಒಂದು ಒಂದು ಎಂಬತ್ತು ಆಗ್ತದೆ.
ಒಂದು ಲಕ್ಷ ಎಂಬತ್ತು ಸಾವಿರ.
ಹಾಂ, ಇಲ್ಲ ಇಲ್ಲ ದಾಟಂಗಿಲ್ಲ, ಫಿಕ್ಸ್ ಬಾಡಿಗೆ ಅವು.
ಎರಡು ಲಕ್ಷ ದಾಟಲ್ವಾ? ಸೀಸನ್ ಸೀಸನಲ್ಲೂ ದಾಟಲ್ಲ.
ಸೀಸನ್ ಇದ್ರೆ ಆರು ಸಾವಿರ ರೂಪಾಯಿ ಟನ್ ಕೊಡ್ತಾವೆ ಬಾಡಿಗೆ, ಆರು ಸಾವಿರ ಅಂದ್ರೆ ಮೂವತ್ತು ಟನ್ನಿಂದ ಎಷ್ಟು ಒಂದು ಎಂಬತ್ತು ಆತು.
ಆರು ಸಾವಿರ ಮೂವತ್ತು ಟನ್ನು
ಒಂದೊಂದು ಏರಿಯಾ ಮೇಲೆ ವಾಪಿ ಒಳಗೆ ನಾಲ್ಕೂವರೆ ಸಾವಿರ, ಐ ಐದು ಸಾವಿರ ಟನ್ಗೆ, ದೀಡ್ ಲಕ್ಷ ರೂಪಾಯಿ ವಾಪಿ.
ನಾಲ್ಕೂವರೆ ಸಾವಿರ ಟನ್ನಿಗೆ
ಮತ್ತು ಮಹಾರಾಷ್ಟ್ರ ತುಂಬಿದಂದ್ರೆ ಒಂದು ಲಕ್ಷ ರೂಪಾಯಿ ಬಾಡಿಗೆ ಕೇರಳಕ್ಕೆ.
ಕಡಿಮೆ.
ಹಾಂ, ಒಮ್ಮೆ ಮೂ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಡೌನ್ ಮಹಾರಾಷ್ಟ್ರ ಒಳಗೆ ಬಾಡಿಗೆ. ಬೊಂಬೈ ಒಳಗೆ, ವಾಪಿ ಒಳಗೆ ಬಾಡಿಗೆ ಚಲೋ ಅದು, ಗುಜರಾತ್ ಒಳಗೆ ಬಾಡಿಗೆ ಚಲೋ.
ಫುಲ್ ಲಾಸ್ ಆಗುತ್ತೆ ಗುಜರಾತಲ್ಲಿ.
ಹಾಂ, ಎಲ್ಲ ಗಾಡಿ ಸ್ಟೇಟ್ ಗಾಡಿ ಎಲ್ಲ ಗುಜರಾತ್ ಹೋಗ್ತಾವೆ, ಬರೀ ಗುಜರಾತ್ ಕೇರಳ.
ಓಕೆ, ಎಲ್ಲ ಗಾಡಿ ಗುಜರಾತಲ್ಲಿ.
ಹಿಂಗೆ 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 ಸುತ್ತ ಒಂದು ರೌಂಡ್ ಹೋಗಿ ಬಂದ್ರೆ ಓನರ್ಗೆ ಅರವತ್ತು ಸಾವಿರ ರೂಪಾಯಿ ಉಳಿತಾವೆ ನೋಡಿ. ಎಲ್ಲ ನಮ್ಮ ಖರ್ಚು ನಮ್ಮ ಪಗಾರ ಎಲ್ಲ ಕೊಟ್ಟು ಡೀಸೆಲಿಂದ ಟೋಲಿಂದ ಎಲ್ಲ ತೆಗೆದು ಅರವತ್ತು ಸಾವಿರ ತಿಂಗಳಿಗೆ ಎರಡು ಟ್ರಿಪ್ ಬಂದದ.
ಓಕೆ, ಎಷ್ಟು ದಿನಕ್ಕೆಲ್ಲ ಟ್ರಿಪ್ ಆಗಿ ಬಿಡುತ್ತೆ?
ಹನ್ನೆರಡು ಒಂದ್ಸಲ ಹತ್ತು ದಿನಕ್ಕೆ ಆಗ್ತಾವೆ, ಒಂದ್ಸಲ ಹನ್ನೆರಡು ದಿನಕ್ಕೆ ಆಗ್ತಾ, ಹಾಟಿಂಗ್ ಆಗ್ತಾ. ಅಲ್ಲಿ ಹೋಗಿದ್ರೆ ನಾಲ್ಕು ದಿನ ಅಲ್ಲೇ ಮಕ್ಕೋತಿ. ಈಗ ನೋಡಿ ಇಲ್ಲೇ ಎರಡು ದಿನ ಗೋವಾ ನಿನ್ನೆ ಖಾಲಿ ಮಾಡಿದ್ದು, ಇಲ್ಲೇ ಬಂದು ಎಮ್ ಟಿ ಇಲ್ಲೇ ಒಂದು ದಿನ ಮಕ್ಕೋದು. ಮಂಗಳೂರು ಹೋದ್ರೆ ಕೋಕ್ ತುಂಬಕ್ಕೆ ಅಲ್ಲೇ ಎರಡು ಎರಡು ದಿನ ಪಾಳಿ ಹಚ್ಬೇಕು. Mangaluru parking full jam. Hosapete ಮ್ಯಾಣೀಸು ಬಂದಿತ್ತು, ಈಗ ರಾಮನಗರ ದಾರಿ ಚಾಲೂ ಆಗೈತಿ, ಮ್ಯಾಣೀಸ್ ಚಾಲೂ ಆಗೈತಿ ಈಗ.
ಚಲೋ ಆಗೈತಿ, ಅದಕ್ಕೂ ಹೋಗ್ತೀರಾ?
ಹಾಂ, ಈಗ ಈಗ ಜಿ ಎಸ್ ಟಿ ಬಿಲ್ ಲಪಡ ಆಗೋದು ಒಂದು ಇಪ್ಪತ್ತೆರಡು ತಾರೀಕು ಮಟ್ಟ ಬಂದಿತ್ತು, ಲೋಡಿಂಗ್ ಸ್ಲೋ ಇತ್ತು. ಈಗ ಜಿ ಎಸ್ ಟಿ ಏನೋ ಕಡಿಮೆ ರೇಟ್ ಇಡ್ಸಂತ ಜಿ ಎಸ್ ಟಿ ಇವತ್ತು.
ಹೌದು, ಇವತ್ತು ಇಳಿದೇ ಇದೆ ಟ್ವೆಂಟಿ ಟೂಗೆ.
ಹಾಂ ಹಾಂ ಎಲ್ಲ ನಾವು ಎದಕ್ಕೆ ಸಂಬಂಧ ಬಂದಾಗ್ತದಲ್ಲ, ನಮ್ಮ ಎಲ್ಲ ಫೋನ್ ಬಂದ್ಬಿಡ್ತ ಹಿಂಗೆ ಹಿಂಗೆ ನಡ್ಯಾತ ಸ್ಟ್ರೈಕ್ ಅಂತ. ಇಲ್ಲ ಸ್ಟ್ರೈಕ್ ಜಿ ಎಸ್ ಟಿ ಸಂಬಂಧ ಲೋಡಿಂಗ್ ಇದ್ದಿಲ್ಲ ಮಾರ್ಕೆಟ್, ಗುಜರಾತ್ ಲೋಡಿಂಗ್ ಬಂದಿತ್ತು. ಇಲ್ಲ ಡೈರೆಕ್ಟ್ ನಮ್ದು ಮಂಗಳೂರು ಆಗ್ತಿತ್ತು, ಮಂಗಳೂರು ಪ್ಲಾಸ್ಟಿಕ್ದಾನ ಅದು ತುಂಬ್ತಿತ್ತು.
ಅದು ಬಾಡಿಗೆ ಇರುತ್ತೆ ಅದಕ್ಕೆ
ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಬಾಡಿಗೆ ಹೋಗೋ ಮುಂದೆ, ಬರೋ ಮುಂದೆ ಒಂದು ಎಂಬತ್ತು ಹಿಂಗೆ ಇರ್ತಾವೆ. ಹೋಗೋ ಮುಂದೆ ಡೀಸೆಲ್ಗೆ ಟೋಲ್ಗೆ ನಮ್ಗೆ ಮಾಲಕ ಒಂದು ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಉಳಿಬೇಕಂತ ಭಾಳ.
ಟೋಲಿಗೆ ಡ್ರೈವರ್ ಖರ್ಚ, ಡ್ರೈವರ್ ಖರ್ಚು ಹೋಗ್ಬೇಕಾದ್ರೆ, ಬರ್ಬೇಕಾದ್ರೆ
ಬರೋ ಬಂದ ಆ ಬಾಡಿಗೆ ಚಲೋ ಹೊಡಿತ.
ಆ ಕಡೆ ಆ ಕಡೆ ಉಳಿಯೋದೆಲ್ಲ ಮಾಲಕಿಗೆ
ಹಾಂ, ಈತ ಹೋಗೋದು ಬರೀ ಗಾಡಿ ಹೋಗೋದು ಇದು ಗುಜರಾತ್ಗೆ, ಬರೋ ಬಾಡಿಗೆ ಏನೈತ್ಲ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಉಳಿತಾವ ಮಾಲಕ.
ಮಾಲಕಿಗೆ
ಹಾಂ, ಒಂದು ಸೈಡ್ ಫುಲ್ ಡೌನ್ ಲಕ್ಷ, ಬರೋ ಮುಂದೆ ದೇಡ್ ಲಕ್ಷ ಹಿಂಗಿರ್ತಾವೆ.
ಹಾಗೆ
ಹಾಂ, ಗುಜರಾತ್ ಬಾಡಿಗೆ ಬರೋ ಮುಂದೆ ಚಲೋ ಐತಿ, ಹೋಗೋ ಮುಂದೆ ಕೇರಳ ಬಾಡಿಗೆ ಕಡಿಮೆ ಐತಿ ಗುಜರಾತ್ಗೆ.
ಏನಕ್ಕೆ ಅದು ಹಾಗೆ?
ಏನೈತಿ ಅವ್ರು ಏನು ಏನೇ ಯಾರ್ಯಾರ ಬಾಡಿಗೆ ತಿಂತ ಏನು ತಿಂತ ಯಾರು ಗೊತ್ತು, ಪಾಲ್ಟಿ ಬುಕ್ಕಿಂಗ್ ಇರ್ತಲ್ಲ.
ಓಕೆ, ಯಾವಾಗ್ಲೂ ಹಾಗೇನಾ?
ಒಂದು ಸೈಡ್ ಡೌನ್ ಇರ್ತಾವ, ಒಂದು ಸೈಡ್ ಫುಲ್ ಇರ್ತಾನೆ.
ಯಾವಾಗ್ಲೂ?
ಹಾಂ, ಮಹಾರಾಷ್ಟ್ರದ ಬಾಡಿಗೆ ಚಲೋ ಐತಿ, ಖರ್ಚು ಭಾಳ ಐತಿ ಮಹಾರಾಷ್ಟ್ರ.
ಓಕೆ,
ಒಂದು ಪಾರ್ಕಿಂಗ್ ನಿಂತರಂದ್ರೆ ಐದುನೂರು ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಐತಿ.
ಖರ್ಚು ಭಾಳ ಐತೆ. ಎಷ್ಟು ಅವರಿಗೆಲ್ಲ?
ಹಾಂ, ಅದು ಇಪ್ಪತ್ನಾಲ್ಕು ತಾಸು ನಿಂದಿಸಿದ್ರೆ ಐದುನೂರು ರೂಪಾಯಿ.
ಎಷ್ಟು ಅವರಿಗೆ? ಐದು
ದೊಡ್ಡ ಗಾಡಿ ಹೆಂಗೆ ಹೆಂಗೆ ಇರ್ತದೆ ಹಂಗೆ ಪಾರ್ಕಿಂಗ್ ಚೀಟಿ ಜಾಸ್ತಿ ಐತಿ.
ಐದುನೂರು ರೂಪಾಯಿ
ಹಾಂ, ಸಿಕ್ಸ್ ವೀಲರ್ ಕಡಿಮೆ ಐತಿ, ಕ್ಯಾಂಟರ್ ಗಾಡಿ ಕಡಿಮೆ ಐತಿ, ದೊಡ್ಡ ಗಾಡಿ ಜಾಸ್ತಿ ಐತಿ. ಲೋಡಿಂಗ್ ಸಂಬಂಧ ನಿಂತಿರ್ತಲ್ಲ ಹೊರಗಿನ ಗಾಡಿ ಪಾಪ, ಎರಡು ದಿನ ಮೂರು ದಿನ ಪಾರ್ಕಿಂಗ್ ಸಾವಿರ ರೂಪಾಯಿ ಪಾರ್ಕಿಂಗ್ ಕೊಡ್ಬೇಕು.
ಲೋಡಿಗೆ ಹೋಗಿದ್ರೆ ಅಷ್ಟೇ ನಿಲ್ಲಿಸ್ತಾರೆ.
ಅಲ್ಲೇ ಮತ್ತೆ ಕಾಯ್ಕೋತಾ ಇರ್ಬೇಕು ಮ್ಯಾಲೆ ಹತ್ತಿ ತಾಡ್ಪತ್ರಿ ಕಳುವಾಗ್ತಾ ಕಳುವಾಗ್ತಾ. ಬೊಂಬೈ ಒಳಗೆ ಭಾಳ ಕಲ್ತಾನ, ಭಾಳ ದಾದಾಗಿರಿ ಭಾಳ, ಬೈಕ್ ತಗೋದು ದಾದಾಗಿರಿ ಮಾಡ್ತಾ ಬಂದು ಬಂದು ಯಾವ ಮಂದಿಗೆ ತೊಂದರೆ ಕೊಡ್ತಾ. ನಾವು ನೋಡ್ತಿಲ್ಲ ದಾರ್ಯಾಗ ಬ ನಮ್ಮ ಏನು ಮೋಸ ಇನ್ನೂ ಮಟ್ಟ ಏನಾಗಿಲ್ಲ.
ನಿಮ್ಗೆ ಯಾವತ್ತೂ ಆಗಿಲ್ಲ?
ನಮ್ಗೆ ಗುರ್ತೈತಿ ಯಾರು ಹುಡುಗ ಬೈಪಾಸ್ ಒಳಗೆ ಪುನಾ ಒಳಗೆ ಇಲ್ಲೇ ಹೋಟೆಲ್ ಮಾಡ್ಬೇಕು, ಏನು ಮಾಡ್ಬೇಕು, ಯಾವಾಗ ಯಾವಾಗ ಪಾಸ್ ಮಾಡ್ಬೇಕು.
ಹಾ,
ನಾವು ನೈಟ ನೈಟ ಗಾಡಿ ಹೊಡಿಯೋದು, ಹಗಲಿ ಸೈಡ್ ಹಚ್ಚ ಬಿಸಲ್ಗೆ ಮಕ್ಕೊಬಿಡ್ತೀವಿ ನಾವು ಹಗಲಿ. ನೈಟ ಎರಡು ಮಂದಿ ಇರ್ತಾರೆ, ಅವ ನಾಲ್ಕುನೂರು ಕಿಲೋಮೀಟರ್ ಹೊಡೆದಾನ, ನಾ ಅಡ್ಡಾಕ್ತೆ. ಸ್ವಲ್ಪ ಅವ ಹೊಡಿದ್ ಕೊಟ್ಟಾನ, ಮೊನ್ನ ಐದು ತಾಸು ನಾ ಗಾಡಿ ಹೊಡಿತೀವಿ. ಇಬ್ಬರು ಡಬಲ್ ಡ್ರೈವರ್ ಇದ್ರೆ ನಾವು ಆರಾಮ್ ಇರ್ತೇವೆ.
ಆರಾಮು.
ಸಿಂಗಲ್ ಅಂದ್ರೆ ಅದು ಮನ್ಸ ಸಾಕಾಗ್ಬಿಡ್ತ, ಹಾಂ ಸುಸ್ತಾಗ್ಬಿಡ್ತ ಮನ್ಸ.
ಹೌದು, ಟಯರ್ಡ್ ಆಗಿಬಿಡುತ್ತೆ.
ಎರಡು ಮಂದಿ ಇದ್ರೆ ಅಡುಗೆ ಮಾಡ್ಕೋತ ತಿನ್ಕೋತ ಆರಾಮ್ ಇರ್ತೇವೆ, ಟೆನ್ಷನ್ ಇಲ್ಲ. ಹೋಟೆಲ್ ಒಳಗೆ ತಿನ್ನಕ್ಕೆ ಹೋದ್ರೆ ಮಹಾರಾಷ್ಟ್ರ ಒಳಗೆ ಒಬ್ಬ ಊಟ ಮಾಡಿದ್ರೆ ಮುನ್ನೂರು ರೂಪಾಯಿ ಬಿಲ್ ಆಗ್ತದೆ.
ಮುನ್ನೂರು ರೂಪಾಯಿ ಎಲ್ಲ ಕಾಸ್ಟ್ಲಿ.
ಹಾಂ, ನಾವು ಸಂತೆ ಈಗ ಸಂತೆ ಒಂದು ಸ ಎರಡು ಸಾವಿರ ರೂಪಾಯಿ ಸಂತೆ ಹಾಕಿದಂದ್ರೆ ಹದಿನೈದು ದಿನ ತಿಂತೀವಿ ನಾವು ಗಾಡ್ಯಾಗ.
ಹದಿನೈದು ದಿನ ಎಲ್ಲ ನೀವೇ ಮಾಡ್ಕೊಳ್ಳೋದು.
ಹಾಂ, ನಾವು ಮಾಡ್ಕೋತ ಆರಾಮ ಎಲ್ಲ ಮಾಡ್ತೇವೆ. ಅನ್ನ ಸಾರು ಮಾಡ್ತೇವೆ, ಒಂದು ಕಾಯಿಪಲ್ಯ ಮಾಡ್ತೇವೆ, ಒಂದ್ಸಲ ಮೀನಾ ಇತ್ತಾಗ ಬಂದ್ರೆ ಮೀನಾ ಮಾಡ್ತೇವೆ, ತಿನ್ಕೋತ ಆರಾಮಿದೆ ಜೀವನ.
ಓಕೆ, ಏನು
ತಿಂಗಳ ಇಬ್ರಿಗೆ ಅವ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡ್ದ್ರೆ ನಾವು ಒಂದು ಇಪ್ಪತ್ತೈದು ಐವತ್ತು ಸಾವಿರ ರೂಪಾಯಿ ದುಡ್ತೀವಿ ತಿಂಗಳ.
ಐವತ್ತು ಸಾವಿರ ನಿಮ್ಮ ನಿಮ್ಮ ಸ್ಯಾಲ್ರಿ?
ಹಾಂ, ಯಾ ಹಾಂ, ಅದ ಕಮಿಷನ್ ಲೆಕ್ಕ.
ಓಕೆ, ಕಮಿಷನ್ ಬೇಸಾ? ಕಮಿಷನ್ ಲೆಕ್ಕ ಎಷ್ಟು?
ಬಾಡಿಗೆ ಹೆಂಗೆ ಆಗ್ತಾ ಹಂಗೆ ಬಾಡಿಗೆ. ಮೂರು ಲಕ್ಷ ರೂಪಾಯಿ ಆತ ಅಪ್ ಆ್ಯಂಡ್ ಡೌನ್.
ಹತ್ತು ರೂಪಾಯಿ ಪರ್ಸೆಂಟ್, ಮೂವತ್ತು ಸಾವಿರ ರೂಪಾಯಿ ಕಮಿಷನ್ ಆತು.
ನಿಮ್ಮದು?
ಹಾಂ, ತಿಂಗಳಿಗೆ ಎರಡು ಟ್ರಿಪ್ ಹೊಡಿತೆ, ಹತ್ತು ಸಾವಿರ ರೂಪಾಯಿ ಸಂತಿಗೆ ಹೋಗ್ಬಿಡ್ತಾ, ನಮ್ಗೆ ಇಪ್ಪತ್ತೈದು ಇಪ್ಪತ್ತೈದು ಉಳಿತ.
ಓಕೆ. ಬೇರೆ ಓಕೆ, ಬೇರೆ ಹನ್ನೆರಡು ಪರ್ಸೆಂಟ್ ಎಲ್ಲ ನಡೀತಾ ಇದೆ ಅಲ್ವಾ ಕರ್ನಾಟಕದಲ್ಲಿ?
ಒಂದೊಂದು ಕಡೆ ಕೊಡ್ತಾರೆ, ಹನ್ನೆರಡು ಕೊಡ್ತಾರೆ, ಹದಿನಾಲ್ಕು ಕೊಡತ್ತಾರೆ. ಈಗ ಒಬ್ಬರೊಬ್ಬರ ಕೊಡಾಯ್ತಿಲ್ಲ. ಈಗ ಗಾಡಿ ಹಂಗೆ ಗಾಡಿ ಯಾವ ಮಂದಿಗೂ ಹಂಗೆ ತಯಾರಾಗತ್ತ ಡ್ರೈವಿಂಗ್. ಈ ಮೊದಲಂಗೆ ಎಲ್ಲ ಬಿ ಎಸ್ ಸಿಕ್ಸ್ ಗಾಡಿ ಬಂದು ತಲೆ ಬೆಣ್ಣೆ ಆಗ್ಬಿಟ್ಟಿತ್ತು.
ಹೌದು.
ಈ ಬಿ ಎಸ್ ಫೋರ್ ನೋಡ್ರಿ, ಈಗ ಗಾಡಿ ಕೆಟ್ಟರೆ ಜಿ ಪಿ ಎಸ್ ಕುಂದರ್ಸ್ಬೇಕು, ಲ್ಯಾಪ್ಟಾಪ್ ಒಂದು ಕಡಿಬೇಕು, ಅವ ರೊಕ್ಕ ಅವ ತಿನ್ನೋ ಇವನ್ ತಿನ್ನೋ, ಬರೀ ತಿನ್ನೋದು ನೋಡ್ರಿ ಎಲ್ಲ ಮಿಸ್ಸಿಂಗ್. ಫೈನಾನ್ಸ್ಗೆ ಕಂತು ತುಂಬೇಕು, ಟೋಲ್ ಲೋಡ್ ಟ್ಯಾಕ್ಸ್ ತುಂಬ್ತೀವಿ, ಒಂದು ಮೂರು ತಿಂಗಳು ಲೋಡ್ ಟ್ಯಾಕ್ಸ್ ತುಂಬೇಕು, ಮತ್ತು ಟೋಲಿನ ಕೊಡ್ಬೇಕು. ಟೋಲ್ ಬಂದ್ ಮಾಡ್ತಾ ಇತ್ತಿಲ್ಲ ಅದು.
ಹೌದು, ಕಲೆಕ್ಷನ್ ಆದ್ರೂ ಸಹ ಬಂದ್ ಆಗ್ತಾ ಇಲ್ಲ.
ಟೋ ಏನು ಮಾಡ್ತೀರಿ, ಎಷ್ಟು ವರ್ಷ ಇತ್ತು ಟೋಲ್ ಚಾಲೂ ಐತೆ ಮಹಾರಾಷ್ಟ್ರ ಬಂದ್ ಮಾಡ್ಬೇಕು. ಒಂದೊಂದು ಸಲ ಗುಜರಾತ್ ಒಂದೊಂದು ಒಂದೊಂದು ಟೋಲ್ ಬಂದ್ ಆಗ್ಯಾವು, ಒಂದೊಂದು ಸೈಡ್ ಸ್ಟೇಟ್ ಒಳಗೆ ಒಂದೊಂದು ಸ್ಟೇಟ್ ಒಳಗೆ ಬಂದಾಗಿಲ್ಲ.
ಸೌತ್ ಇಂದ ಹೋಗಿರೋ ಎಲ್ಲ ಗಾಡಿನೂ ಗುಜರಾತಲ್ಲಿ ಲೋಡ್ ಆಗಿದ್ರೆ ಗುಜರಾತಲ್ಲಿ ಬಾಡಿಗೆ ಡೌನ್ ಆಗಲ್ವಾ?
ಜಾಸ್ತಿ ಮಾಲ್ ಬರೋದು ಗುಜರಾತ್ ಫುಲ್, ಮತ್ತು ದಿಲ್ಲಿ.
ಗುಜರಾತ್, ಡೆಲ್ಲಿ,
ದಿಲ್ಲಿ ಒಳಗೆ ಬರೇ parcel item Delhi,
Delhi
Gujarat parcel item ಐತೆ. ಪ್ಲಾಸ್ಟಿಕ್ದ ಕುರ್ಚಿ ಅವು ಇವು ತಯಾರು ಮಾಡ್ತಾರೆ, ಮಸಾಲೆ ಅದು ಟ್ಯಾಲ್ಸ್ ಹಿಂಗೈತಿ. ಅರ್ಬಿ ಸಸ್ತಾ ಐತೆ, ಅರ್ಬಿ ಕೆ ಜಿ ಗಟ್ಟಲೆ ಕೊಡ್ತಾರೆ ಅರ್ಬಿ ಅಲ್ಲಿ. ಸೀರೆ ನಾಲ್ಕು ನಾಲ್ಕು ಸೀರೆ ಒಂದು ಕೆ ಜಿಗೆ ಮುನ್ನೂರು ರೂಪಾಯಿ ಐದುನೂರು ರೂಪಾಯಿ ಕೆ ಜಿ ಹಿಂಗೆ ಇರ್ತದೆ ಅರ್ಬಿ.
ಬಟ್ ಬಟ್
ಅರ್ಬಿ ಬಟ್ಟೆ ರೇಟ್ ಕಡಿಮೆ ಐತಿ ಗುಜರಾತ್.
ಗುಜರಾತಲ್ಲಿ ಕೆ ಜಿಗೆಲ್ಲ ಎಷ್ಟಿರುತ್ತೆ ಅಲ್ಲಿ?
ಹಾಂ, ಕೆ ಜಿ ಲೆಕ್ಕ ಇರ್ತದೆ ಐದುನೂರು. ಹೆಂಗೆ ಹೆಂಗೆ ಅರ್ಬಿ ತೊಗೋತೀರಿ ಹಂಗೆ ಇರ್ತದೆ.
ಹಾಗೆ ನೀವು ಯಾವತ್ತಾದ್ರೂ ತಗೊಂಡಿದ್ದೀರಾ?
ನಾ ತೊಗೊಬರ್ತೀವಿ ನಾವು ಮನೆಗೆ ಫುಲ್ಲ ಬಂದು ಟೈಲರ್ ಈಗ ಒಳ್ಯಾಗ ಏಳ್ನೂರು ರೂಪಾಯಿ ಕೊಡ್ಬೇಕು. ಅದಕ್ಕೆ ಏನು ಮಾಡ್ತೆ, ಬೊಂಬೈ ಒಳಗೆ ಅರ್ಬಿ ಸಸ್ತ ಐತಿ, ಒಂದು ಮಾರ್ಕೆಟ್ ಐತಿ ಬೊಂಬೈ ಒಳಗೆ, ಯಾವ ಸಾಮಾನು ಬೇಕಾದ್ರೆ ಸಿಗ್ತಾವೆ, ಟಿ ವಿ ಸಿಗ್ತಾವೆ, ಸೆಕೆಂಡ್ ಹ್ಯಾಂಡ್ ಫೋನ್ ಸಿಗ್ತಾವೆ, ಮಾರ್ಕೆಟ್ ಹಂಗೈತಿ.
ಹೌದು,
ಏನ ಸ್ವಲ್ಪ ಹ್ಞೂ
ಕೇರ್ಫುಲ್ ಇರಬೇಕು ಹೋಗಿದಾಗ.
ನಮಗೇನು ಜ ಏನು ಮಹಾರಾಷ್ಟ್ರ ಒಳಗೆ ಜಳಕ ಮಾಡಕ್ಕೆ ನೀರು ಲಘು ಸಿಗಲ್ಲ, ದಾರ್ಯಾಗ ಹಚ್ಚಂಗಿಲ್ಲ. ಸ್ವಲ್ಪ ಗಾಡಿ ಕೆಟ್ಟಾದ್ರೆ ಪೊಲೀಸ್ರಿಗೆ ಕಿರಿಕಿರಿ. ಮ ಹೈವೇ ಒಳಗೆ ಖಂಡಾಲ ಹೈವೇ ಒಳಗೆ ನಿಂತಂದು ಮುಗೀತು, ಬಂದು ಬಂದೇ ಬಿಡ್ತಾರೆ. ಕಿರಾಣ ಹಚ್ಚಿರ ಐದು ಸಾವಿರ ರೂಪಾಯಿ ತಗೋತಾರೆ ಪೊಲೀಸ್, ಫೈನ್ ಹಾಕ್ತಾರೆ.
ಫೈನಾ
ಮಹಾರಾಷ್ಟ್ರ ಭಾಳ ಡೇಂಜರ್ ಪೊಲೀಸರು.
ಪೊಲೀಸರು ಪೂರ್ತಿ ಲಂಚ ತಗೋದು.
ಏನು ನಮ್ಮ ಕರ್ನಾಟಕನ ತೂಸ ತಿಂದಲ್ಲ ಅಂತ
ಹೌದು
ಏನು ಹೇಳ್ಬೇಕು. ಜಾಸ್ತಿ ಮಾತಾಡಿದ್ರೆ ಚೆಕಿಂಗ್ ಭಾಳ, ಊಬ್ ಊಬ್ ಬರೀ ಸೀರೆದ ಲಪಡ ಜಗ್ಗ ಎದ್ದಿದ್ದೈತಿ ಈಗ. ಅದು ಚಲೋ ಮಾಡ್ಯಾವ ಗುಣಮಿಡ. ಎಷ್ಟು ಆಕ್ಸಿಡೆಂಟ್ ಆಗೋದು ಕಡಿಮೆ ಆಗ್ತದೆ. ಅವ್ರ ಮಂದಿ ಸೀರೆ ಬಿಟ್ರೆ ಹೆದರಿಕೆ ಕುಂತಾರೆ, ನಾಲ್ಕು ರೊಕ್ಕ ಉಳಿಯಾತ.
ಹೌದು
ಆ ಮಿಷಿನ್ ಮಾಡಿ ಚಲೋ ಮಾಡ್ಯಾವ. ಇಲ್ಲಾಂದ್ರೆ ಎಷ್ಟು ಆಕ್ಸಿಡೆಂಟ್ ಆಗ್ತದೆ, ಅವ್ರ ಮಂದಿ ಎಷ್ಟು ಮಂದಿ ಸಾಯ್ತಿದ್ರು, ಜನ ಸಾಯ್ತದೆ, ಬೈಕರ್.
ಏನು ಮಾಡ್ತೀರ, ಅಷ್ಟು ಐತಿ ತೊಂದರೆ, ಸುಮ್ಮ ಮಾಡ್ಕೋತ ಹೋಗೋದು ದುಡ್ಕೋತ.
ನೀವು ಸ್ವಂತ ಗಾಡಿ ಯಾವತ್ತೂ ಮಾಡೇ ಇಲ್ವಾ?
ಏ ಮಾಡಿದೆ, ಎರಡು ಗಾಡಿ ಮಾಡಿದೆ, ಮಾಡಿ ಫೈನಾನ್ಸ್ ಲಾಸ್ ಆಗಿ ಸುಮ್ಮನೆ.
ಎಷ್ಟು ವೀಲರ್ ಗಾಡಿ ಮಾಡಿದ್ರಿ?
ಒಂದು ಬಾರೋ ವೀಲು ಮಾಡಿದೆ, ಒಂದು ಟೆನ್ ವೀಲು ಮಾಡಿದೆ.
ಟೆನ್ ವೀಲು ಯಾವ ಟೈಮಲ್ಲಿ?
ಎರಡು ಸಾವಿರ ಹದಿನೇಳು
ಹದಿನೇಳು. ಅವತ್ತೆಲ್ಲ ಟೆನ್ ವೀಲಿಗೆಲ್ಲ ಚೆನ್ನಾಗಿ ಮಾರ್ಕೆಟ್ ಇತ್ತಲ್ವಾ?
ಮಾರ್ಕೆಟ್ ಡೌನ್ ಇತ್ತು ಅವಾಗ. ಬಾರೋ ವೀಲ್ ತುಂಬಿದೆ, ಮಾರ್ಕೆಟ್ ಫುಲ್ ಡೌನ್ ಇತ್ತು. ಮಳೆ ಭಾಳ ಆಗಿತ್ತಲ್ಲ ಕೆಳ ಒಳಗೆ, ಎಲ್ಲ ನೀರು ಎರಡು ಸಾವಿರ ಹದಿನೆಂಟು ಒಳಗೆ ಆ ನೀರಾಗಿತ್ತು ನನ್ನ ಗಾಡಿಯಾಗ.
ಹೌದು,
ಅವಾಗ ಇಂಜನ್ ಸೀಜಾಗಿತ್ತು.
ನೀರಲ್ಲಿ ಇತ್ತು
ಕೈ ಒಂದು ಲಕ್ಷ ರೂಪಾಯಿ ಹಾಕಿದ್ದು, ಮಾಲೆಲ್ಲ ತುಳಿಬಿಟ್ಟು ಮೂರುವರೆ ಲಕ್ಷ ರೂಪಾಯಿ ಮಾಲಿನ ರೊಕ್ಕ ಕೊಟ್ಟೆ, ಐದು ಲಕ್ಷ ರೂಪಾಯಿ ಲಾಸ್ ಆಯ್ತು.
ಎಲ್ಲ ಪಾರ್ಸಲ್ ಐಟಮು.
ಇಲ್ಲ, ಇದು ಬೆ ಇದು ಹಸರು ಕಾಳು ತುಂಬ್ಕೋಗಿದ್ದೆ ಗದಗ ಕೇರಳಕ್ಕೆ. ಒಂಬತ್ತು ಡೆಲಿವರಿ ಇತ್ತು, ಎರಡು ಡೆಲಿವರಿ ಖಾಲಿ ಮಾಡಿದೆ, ಇನ್ನೊಂದು ಇಪ್ಪತ್ತೆರಡು ಟನ್ ಉಳಿದಿತ್ತು. ಎಲ್ಲ ಮಾಲ್ ಡ್ಯಾಮೇಜ್ ಆಯ್ತು, ನೀರು ಬಂದು. ಏನು ಮಾಡ್ಬೇಕು, ಎಲ್ಲ ಲಾಸ್ ಆಗಿ ಸುಮ್ಮ ದುಡಿ ತಿನ್ನೋ ಚಲೋ ಐತಿ, ಯಾವ ಟೆನ್ಷನ್ ಇಲ್ಲ. ಗಾಡಿ ಗಾಡ್ಯಾಗ ಏನಿಲ್ಲ, ಹಿಂದೆ ದುಡ್ಡು ಇದ್ದರೆ ನಡೀತಾ ಗಾಡಿ, ದೊಡ್ಡ ಪಾಲ್ಟಿ ಇರ್ಬೇಕು, ಗಾಡಿ ಹಾಕ್ಬೇಕಂತ ದೊಡ್ಡ ಮಾತಿಲ್ಲ. ರೊಕ್ಕಿಲ್ಲ ಏನು ಮಾಡ್ತೀವಿ, ಸುಮ್ಮ ದುಡ್ಕೋತಾ ಇರ್ತಾರೆ ತಿಂಗಳ ಆರಾಮ್ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಜೀವನ ನಡೆಯತ್ತ, ಸುಮ್ಮ ನೋಡ್ಕೋತ ಹೋಗೋದು. ಯಾಕೆ ಆಸೆ ಮಾಡೋದು ಜಾಸ್ತಿ?
ಹೌದು.
ದೇವ್ರಿಗೆ ಎಷ್ಟು ಕೊಡ್ತಾರೆ ಹಣೆ ಹೊರಗೆ ಅಷ್ಟೇ. ಒಬ್ಬರೊಬ್ಬರ ಲೈನ್ ಫಿಕ್ಸ್ ಐತಿ, ಒಬ್ರು ನಾಗ್ಪುರ ಕೇರಳ ಹೊಡ್ತಾರೆ, ನಾಗ್ಪುರ ಮಾರ್ಕೆಟ್ ಐತಿ ಮಹಾರಾಷ್ಟ್ರದ.
ಮಹಾರಾಷ್ಟ್ರ,
ಒಂದು ಮಾರ್ಕೆಟ್ ಸಬ್ ಗಾಡಿಯಾರ ಏನು ಮಾಡ್ತಾರೆ, ಬೊಂಬೈ ಐತಿ ಕೇರಳ ಹೊಡ್ತಾರೆ. ಒಬ್ಬರ ಗುಜರಾತ್ಲೇನ ಏನಾದ್ರೆ ಒಂದು ದಿನ ಲೇಟ್ ಆಗೋದು ಪರವಾಗಿಲ್ಲ, ಗುಜರಾತ್ ಲೈನ್ ಚಲೋ ಐತಿ, ಏನು ದಾರ ಅಲ್ಲಿ ಜಾಸ್ತಿ ಇದಿಲ್ಲ, ಆರಾಮ ಜನ ಚಲೋ ಅದ, ಊಟ ಚಲೋ ಐತಿ.
ರಾಜಸ್ಥಾನಲ್ಲಿ ಹೋಗಲ್ವಾ?
ರಾಜಸ್ಥಾನ ಒಳಗೆ ಮಾರ್ಬಲ್ ಲೋಡಿಂಗ್ ಅಷ್ಟೈತಿ, ಮಾರ್ಬಲ್. ದಿಲ್ಲಿ ಹೋಗ್ಬೇಕಂದ್ರೆ ಖರ್ಚ ಹೆಂಗೆ ಹೆಂಗೆ ಡೀಸೆಲ್ ಹಾಕೋತಾರ ಹಂಗೆ ಖರ್ಚೈತಿ. ಎರಡು ಎರಡು ಸಾವಿರ ಮೂರು ಸಾವಿರ ಕಿಲೋಮೀಟರ್ ಹೊಡಿಯೋದು ಬೇಕಲ್ಲ. ಬಾಡಿಗೆ ನೋಡಕ್ಕೆ ಚಂದ, ಈ ಡೀಸೆಲ್ಗೆ ಟೋಲ್ಗೆ ಬಡಿಯೋದು
ಅಲ್ಲೇ ಆಗ್ಬಿಡತ್ತೆ.
ಟಯರ್ ಸಾಪ್ ಆಗ್ಬಿಡ್ತ. ಅದು ಒಂದು ಈಗ ಸ್ವಲ್ಪ ಏನು ಮಾಡ್ತೀವಿ, ಸ್ವಲ್ಪ ಬಾಡಿ ಲೆವೆಲ್ ಮಾಲಿದ್ದ ಟ್ರೈನ್ ಒಳಗೆ ಹಾಕ್ತೀವಿ ನಾವು ಬೊಂಬೆ ಒಳಗೆ, ಸೂರತ್ಕಲ್ ಮಟ್ಟ ಬರ್ತದೆ ಟ್ರೈನ್ ಒಳಗೆ.
ಟ್ರೈನಿಗೆ ಹೋಗ್ತೀರಾ?
ಹಾಂ, ಒಂದೊಂದು ಸಲ ಹಾಕ್ತೇವೆ. ಬಾಡಿ ಬಾಡಿ ಒಳಗಡೆ ಮಾಲ್ ಇರ್ಬೇಕು, ಹೈಟ್ ಮಾಲ್ ಇದ್ರೆ ಪಾಸ್ ಆಗಲ್ಲ.
ಕ್ಯಾಬಿನ್ ಲೆವೆಲ್ ಇರಬೇಕು
ಹಾಂ, ಹನ್ನೊಂದು ಫುಟ್ ಮೂರು ಇಂಚ್ ಪಾಸ್ ಆಗ್ತದೆ ಅಲ್ಲಿ ಟ್ರೈನ್ ಒಳಗೆ.
ಟ್ರೈನಲ್ಲಿ, ಅದಕ್ಕಿಂತ ಜಾಸ್ತಿ ಹೋಗಲ್ಲ.
ಹನ್ನ ಹನ್ನ ಹೈಟ್ ತುಂಬಲ್ಲ, ತೊಗೊಂಗಿಲ್ಲ ಅಲ್ಲಿ, ಅಲ್ಲೇ ಹೆಂಗಲ್ಲ ಹತ್ತಾವು. ಇದು ವೈರ್ ಇರ್ತಲ್ಲ ಕರೆಂಟಿಂದ, ಅವು ಟಚ್ ಆಗ್ತಾವೆ, ಜಾಸ್ತಿ ಹೈಟ್ ತುಂಬಂಗಿಲ್ಲ.
ಓಕೆ,
ಟ್ರೈನ್ ಒಳಗೆ ಏನಾಗ್ತವೆ, ಒಬ್ಬರ ಹಿಂಗು ಹಾಕೋ ಹೋಗ್ತಾರೆ, ಒಬ್ಬರು ಹಂಗು ಹಾಕೋತ ಬರ್ತಾರೆ. ಗಾಡಿ ಬರೀ ನಾಲ್ಕುನೂರು ಕಿಲೋಮೀಟರ್ ನಡೆಸ್ತಾವೆ ಕೇರಳ ಮಂಗಳೂರು ಮಟ್ಟ ಇಳಿದು ನಾಲ್ಕುನೂರು ಕಿಲೋಮೀಟರ್ ಖಾಲಿ ಮಾಡ್ಬೋದು. ಗುಜರಾತ್ ಒಂದು ಐದುನೂರು ಕಿಲೋಮೀಟರ್ ಹೊಡ್ಕೋತ ಅಂದಾಬಾಸಿ ಇದಕ್ಕೆ ಬರ್ತಾರೆ ಬೊಂಬೈಗೆ, ಟ್ರೈನ್ ಒಳಗೆ ಹಾಕ್ಬಿಡ್ತಾರೆ. ಆರಾಮ್ ಮತ್ತೆ ಎರಡು ದಿನ ಬೇಕು ಬರಾಕೆ, ಆರಾಮ್ ಇರುತ್ತೆ ಗಾಡಿ ಹೊಡಂಗಿಲ್ಲ ಏನಿಲ್ಲ. ಮತ್ತು ಸೂರತ್ಕಲ್ ಬಂತ ಮತ್ತೆ ನಾಲ್ಕುನೂರು ಕಿಲೋಮೀಟರ್ ಗಾಡಿ ಹೊಡೋದು. ಟ್ರೈನ್ ಒಳಗೆ ಹಾಕೋದು ಚಲೋ ಐತೆ, ಡೇಂಜರ್ ಐತಿ. ಇನ್ಸು ಇನ್ಸೂರೆನ್ಸ್ ಆಗಂಗಿಲ್ಲಲ್ಲ ಟ್ರೈನ್ ಪಲ್ಟಿ ಇದು ಆಗುಲ್ಲ ಆಗುಲ್ಲ ಅಂತಲ್ಲ.
ಡೇಂಜರ್ ಆಯ್ತಾ? ಇನ್ಶೂರೆನ್ಸ್ ಆಗಲ್ವಾ?
ಟ್ರೇ ಟ್ರೈನ್ಗೆ ಮೂವತ್ತು ಮೂವತ್ತೊಂಬತ್ತು ಸಾವಿರ ತಗೋತಾರೆ ಟಿಕೆಟ್, ನಲ್ವತ್ತು ಸಾವಿರ ರೂಪಾಯಿ ಲೆಕ್ಕ.
ಎಷ್ಟು ಸಾವಿರ ಆಗತ್ತೆ ಟ್ರೈನಿಗೆಲ್ಲ ಹಾಕಿದ್ರೆ ಗಾಡಿ? ಮೂವತ್ತೊಂಬತ್ತು ಸಾವಿರ ಫೋರ್ಟೀನ್ ವೀಲ್ ಗಾಡಿಗೆ.
ಹಾಂ,
ಅದು ಯಾವ ಥರ ಸ್ಕೇಲ್ ಮಾಡ್ತಾರೆ?
ಏನು
ಅಂದರೆ ಯಾವ ಥರ ಅಳತೆ ಮಾಡ್ತಾರೆ? ಅಂದರೆ ಫಿಕ್ಸ್ ಇದೆಯಾ ಈ ಗಾಡಿಗೆ ಇಷ್ಟೇ ಅಂತ, ಅಥವಾ ಟನ್ನೇಜ್ ಮೇಲೆ ಹೋಗುತ್ತಾ?
ಟನ್ನ ಟನ್ನೇಜ ವೇಟ್ ಗಾಡಿ ಚಾಸಿನ ಮ್ಯಾಲ, ಹಾಂ, ಸಿಕ್ಸ್ ಒಳಗೆ ಕಡಿಮೆ ಐತಿ, ಟೆನ್ ವೀಲ್ ಕಡಿಮೆ ಐತಿ, ಇದಕ್ಕೆ ಜಾಸ್ತಿ ಐತಿ, ಈ ಹದಿನಾರು ವೀಲ್ಗೂ ಜಾಸ್ತಿ ಐತಿ.
ಚೆಸ್ಸಿನ ಮೇಲೆ.
ಅದ್ರ ಮೇಲೆ ಒಂದು ನಲ್ವತ್ತೈದು ಅದಕ್ಕೆ ತಗೋದು, ಇದಕ್ಕೆ ಮೂವತ್ತು ನಲ್ವತ್ತು ತಗೋದ, ಹಿಂಗೈತಿ.
ಹಾಗೆ
ಪಾಸಿಂಗ್ ಲೋಡ ಇರ್ಬೇಕು, ಟನ್ನೇಜ್ ಹಾಕಂಗಿಲ್ಲ.
ಟನ್ನೇಜ್ ಹಾಕಂಗಿಲ್ಲ,
ಹ್ಞೂ, ಟನ್ನೇಜ್ ಪಾಸ್ ಆಗ ಮತ್ತೆ ಕಾಟ ಮಾಡ್ಬೇಕಲ್ಲ, ಕಾಟ ಮಾಡಿ ಅದ ಅದ್ರ ಮತ್ತೆ ಟಿಕೆಟ್ ಜಾಸ್ತಿ ಮಾಡ್ತಾವ ಟನ್ನೇಜ್ ಇದ್ದು. ಭಾಳ ರೂಲ್ಸ್ ಭಾಳ ಐತೆ ಟ್ರೈನಿಂದ, ಕರೆಕ್ಟ್ ಹೊಡಿಬೇಕು. ಒನ್ ಇಂಚ್ ಸ್ವಲ್ಪ ಡ್ಯಾವರ ಹಿಂಗೆ ಮಾಡಿದ್ರೆ ಹೆಂಗಲ್ಲ ಟೈರ ಡಮ್ ಅಂತಾವೆ. ಕರೆಕ್ಟ್ ಹೊಡಿಬೇಕ, ಕರೆಕ್ಟ್ ನಿಂದ್ರಸಕ.
ಕಟಾನ್ ಕಟ್ಟಿ ಇರತ್ತೆ,
ಕಟಾಂಗ್ ಕಟಿಂಗ್ ಇರ್ತದ ಭಾಳ. ಇಷ್ಟೇ ನೋಡಿ ಹೊಡಿಬೇಕು, ಸೈಡ್ ನೋಡಿ ಮುಂದಿನ ಟೈರ್.
ಪೂರ್ತಿ ರೋಪ್ ಇರತ್ತೆ ಆ ಕಡೆ ಈ ಕಡೆ.
ಹಾಂ, ರೋಪ್ ಕೊಡ್ತಾವ್ರ, ನಾವು ಹಾಕೋಬೇಕು. ಸ ಅಲ್ಲಿ ಪಾಟ ಸೈಡ್ಗೆ ಒಂದು, ಹಿಂದೆ ಹೊಜಿಂಗ್ ಹಿಂಗೆ ಒಂದು, ಹಿಂಗೆ ಒಂದು, ನಾಲ್ಕು ರೋಪ್ ಹಾಕೋದು. ಏನು ಕಷ್ಟ ಆಗೋದು, ಟೇಷನ್ ಬರ್ತಾರೆ, ಬ್ರೇಕ್ ಹೊಡ್ತಲ್ಲ, ಆವಾಗ ಗಾಡಿ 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 ಏನು ಮಾಡ್ದ, ನಿದ್ದೆ ಎಲ್ಲ ಹಾಳಾಗ್ಬಿಡ್ದ. ರನ್ನಿಂಗ್ ಒಳಗೆ ಏನಲ್ಲ, ಆರಾಮ್ ಇರುತ್ತೆ.
ಎಷ್ಟು ದಿನಕ್ಕೆಲ್ಲ ಬಂದ್ಬಿಡತ್ತೆ?
ಎರಡು ದಿನಕ್ಕೆ.
ಎರಡು ದಿನಕ್ಕೆ
ಅದೇ ಟೇಷನ್ ಅಲ್ಲಿ ಚೇಂಜ್ ಆಗ್ತಲ್ಲ ಇಂಜನ್, ಗೋವಾಗೆ ಬಂದು ಚೇಂಜ್ ಆಗ್ತಲ್ಲ. ಲೋಂಡಾ ಒಳಗೆ ಐದು ಐದು ತಾಸು ನಿಂದ್ರದು.
ಗೋವಾದಲ್ಲಿ.
ಹಾಂ, ಲೋಂಡಾ ಲೋಂಡಾ ರಾಮನಗರ ಇಂಜನ್ ಚೇಂಜ್ ಆಗ್ತದೆ.
ಓಕೆ,
ಮತ್ತು ಇದು ಇದು ಇಂಜನ್ ಅವರು ಇಂಜನ್ ಕುಂದಿರ್ತ ಕರ್ನಾಟಕದ, ಕರ್ನಾಟಕ ಅವ ಜಕ್ ಹೋಗ್ತಾ. ಮತ್ತು ಅಲ್ಲಿ ಮಹಾರಾಷ್ಟ್ರದ ಇಂಜನ್ ಬರ್ತಾರೆ, ಅವ ಗೋವಾಕ್ಕೆ ಮುಟ್ ಮುಗೀತದೆ, ಅವ ಚೇಂಜ್ ಮಾಡ್ದ. ಮತ್ತು ಬೇರೆ ಅವ ಎತ್ತ ಹೋಗ್ಬಿಡ್ತಾರೆ. ಮತ್ತು ಈ ನಮ್ಮ ಕರ್ನಾಟಕ ಇಂಜನ್ ಮತ್ತು ಕರ್ನಾಟಕ ಒಳಗೆ ಇವ್ರು ಹೊಡಿಯೋರು, ಹಿಂಗೆ ಇರ್ತಾವೆ.
ಹಾಗೆ ಕೇರಳ ಕೇರಳ ಮಠ
ಕೇರಳ ಮಟ್ಟ ಮಂಗಳೂರು ಲಾಸ್ಟ್, ಸೂರತ್ಕಲ್ ಲಾಸ್ಟ್.
ಸೂರತ್ಕಲ್ ಲಾಸ್ಟ್.
ಹಾಂ,
ಹಾಗಿದ್ರೆ ಟ್ರೈನಿಗೆ ಹಾಕಿದ್ರೆ ನಿಮಗೆ ಚೆನ್ನಾಗಿ ಉಳಿಯುತ್ತಲ್ವಾ
ಚೆನ್ನಾಗಿ ಉಳಿತಾ. ಏನ ಟ್ಯಾಡ್ ಉಳಿತಾ ಮಾಲಕಗೆ, ಟೋಲಿನ ರೊಕ್ಕ ಉಳಿತಾ. ಬೊಂಬೈ ಇದು ಮಠ, ಹುಬ್ಳಿ ಮಠ ಲೆಕ್ಕ ಟೋಲ್ ಐತಿ, highway to highway N H four. ಈ ಗೋವಾ ಗೋವಾ ಈ ಈ ದಾರಾಗ ಬಂದಿನ ಬೊಂಬೈ ಗೋವಾ ಬರೇ ಹಪ್ ಡೌನ್ ಹಪ್ ಡೌನ್ ಭಾಳ ಐತಿ, ಡೀಸೆಲ್ ಬರ್ತಿಂತ. ಏನೋ ಒಂದು ಚಾನ್ಸ್ ಇರ್ತಾವೆ. ಬಾಡಿ ಲೆವೆಲ್ ಮಾಲ್ ಇದ್ರೆ ಟ್ರೈನ್ ಹಾಕ, ಕ್ಯಾಬಿನ್ ಲೆವೆಲ್ ಮಾಲ್ ಇರ್ಬೇಕು.
ಕ್ಯಾಬಿನ್ ಲೆವೆಲ್?
ಹಾಂ, ಮಾಲ್ ಜಾಸ್ತಿ ಹೊರಗೆ ಹಿಂಗೆ ಹೊರಗೆ ಇರೋಂಗಿಲ್ಲ, ಬಾಡಿ ಹೆಂಗೆಲ್ಲ ಕರೆಕ್ಟ್ ಇರ್ಬೇಕು, ಚೌಕ್ ಇರ್ಬೇಕು ಮಾಲ್. ಅವ್ನು ಇಲ್ಲ ಬೈಟಾಪ್ ಲೋಡ್ ಇರ್ಬೇಕು ಬೆಸ್ಟ್ ಟ್ರೈನ್ ಒಳಗೆ ಹಾಕಕ್ಕೆ.
ಅವರೆಲ್ಲ ನೋಡಿನೇ ಗಾಡಿ ಹಾಕಿಸ್ಕೊಡ್ತಾರೆ.
ಹಾಂ, ಎಲ್ಲ ಚೆಕ್ ಮಾಡ್ತಾರೆ.
ಈ ಪಾರ್ಸಲ್ ಲೋಡಲ್ಲಿ ಆಗೋದಿಲ್ಲ ಅಲ್ವಾ?
ಒಂದು ಕಟ್ಟಿಗೆ ಇಟ್ಬಿಟ್ಟ ಅದು ಸೈಜ್ ಆ ಕಟ್ಟಿಗೆ ಮೇಲೆ ಹೋಗಲ್ಲ. ಹಾಂ, ಹೈಟ್
ಈ ಪಾರ್ಸಲ್ ಲೋಡಲ್ಲಿ ಆಗಲ್ಲ, ಕ್ಯಾಬಿನ್ಗೇನು ಹೈಟ್ ಬರುತ್ತೆ.
ಅವು ಎರಡೆರಡು ಫೂಟ್ ಹೈಟ್ ಬರ್ತಾವೆ, ಮೂರು ಫೂಟ್ ಇಲ್ಲ ಮಟ್ಟ. ಆ ಗಾಡಿ ಪಾಸ್ ಹಂಗೆ ಗಾಡಿ ಹೊಡ್ಕೋತ ಹೋಗೋದು ದಾರ್ಯಾಗ. ಏನು ಕ್ಯಾಬಿನ್ ಮೇಲೆ ಇಷ್ಟಿದ್ರೆ ನಡ್ತಾ
ಎಷ್ಟು
ಹನ್ನೊಂದು ರಿಪೋರ್ಟ್ ಲೆಕ್ಕ. ಪಾರ್ಸಲ್ ಈಗ ಹನ್ನೆರಡು ಹದಿಮೂರು ಫೂಟ್ ಲಾಸ್ಟ್ ಹೈಟ್, ಅದ್ರ ಮೇಲೆ ಜಾಸ್ತಿ ಇದ್ರೆ ಮತ್ತು ಆಟೋಗೆ ಫೈನ್. ಗುಜರಾತ್ ಒಳಗೆ ಫೈನ್ ತೆಗಿಬೇಕು, ಮಹಾರಾಷ್ಟ್ರ ತೆಗಿಬೇಕು, ಎರಡೂವರೆ ಸಾವಿರ ರೂಪಾಯಿ ಹೈಟ್ ಲೋಡ್.
ಹೈಟಿಗೂ ಫೈನ್ ಹಾಕ್ತಾರಾ?
ಹಾಂ, ಹದಿಮೂರು ಫೂಟ್ ಮೇಲೆ ಇತ್ತು, ಇಷ್ಟ ಇದ್ರು ಐದು ಇಂಚ್ ಜಾಸ್ತಿ ಇದ್ರೆ ಎರಡೂವರೆ ಸಾವಿರ ರೂಪಾಯಿ ಫೈನ್ ಸಿಟಿ ಕೇಸ್ ಆಟೋ ಬಾರ್ಡರ್ ಒಳಗೆ.
ಅವ್ರಿಗೆ ಗಾಡಿ ನೋಡಿದ ತಕ್ಷಣ ಗೊತ್ತಾಗ್ಬಿಡತ್ತಾ ಹೈಟ್ ಇದೆ ಅಂತ?
ನೋಡ್ತಾರಲ್ಲ, ಅಲ್ಲೇ ಕುಂತ ಕುರ್ಚಿ ಹಾಕೋದು, ಬ್ಯಾಟ್ರಿ ಹೊಡ್ಕೋತ ಇರ್ತಾರಲ್ಲ, ಬಂದ ಬಿಡ್ತಾ ಅಡ್ಡೆ.
ಹಾ,
ಬಾ ಬಾ ಚೆಕ್ ಮಾಡೋಣ, ಟೇಪ್ ತಗೋ, ಟೇಪ್ ತಗೋಬಾರ್ದ, ಮ್ಯಾಲ ಹತ್ತಸ್ತ ಚೆಕ್ ಮಾಡ್ದ. ಹಾಂ, ಹದಿನಾಲ್ಕು ಮೊನ್ನೆ ಹದಿನಾಲ್ಕು ಫುಟ್ ಇತ್ತು. ಮಹಾರಾಷ್ಟ್ರದ ಅವ್ನು ಕೊಟ್ಟೆ, ಗುಜರಾತ್ ಒಂದು ಬಾರ್ಡರ್ ಕೊಟ್ಟೆ, ಐದು ಸಾವಿರ ಕೊಟ್ಟೆ. ಕರ್ನಾಟಕದ ನಡೀತಾ, ಕರ್ನಾಟಕ ನಾವು ನೋಡ್ಕೋತ ಹೊಡಿತೀವಿ. ಯಾವ ಯಾವ ಆಟೋ ಸಿಗಲ್ಲ ನಾವು ಕರ್ನಾಟಕ ಜಾಸ್ತಿ.
ಏನದ ಪೊಲೀಸರು ನೈಟ್ ಗಾಡಿ ಹೊಡಿಬೇಕು ಕರ್ನಾಟಕ ಒಳಗೆ. ಹಗಲಿ ಪೊಲೀಸರು ಕಿರಿಕಿರಿ ಭಾಳ ಐತಿ
ಕರ್ನಾಟಕದಲ್ಲಿ. ಓಕೆ, ಮಹಾರಾಷ್ಟ್ರದಲ್ಲಿ ಎನಿ ಟೈಮ್ ಅಲ್ವಾ?
ಆ ಮಹಾರಾಷ್ಟ್ರ ಎದಕ್ಕೂ ಬೇಡ ಪೊಲೀಸರು. ಬಾ ರೂಲ್ಸ್ ಭಾಳ ಐತಿ. ಬ್ಯಾಲ್ಟ್ ಗುಜರಾತ್ ಒಳಗೆ ಪದ್ಯ ಸರಿ ಬ್ಯಾಲ್ಟ್ ಹಾಕೋದು ಗಾಡಿ ಹೊಡಿಬೇಕು.
ಸೀಟ್ ಬೆಲ್ಟ್ ಈ ಗಾಡಿಗೆ ಸೀಟ್ ಬೆಲ್ಟ್ ಇಲ್ಲ ಅಲ್ವಾ?
ಬ್ಯಾಲ್ಟ್ ಸೀಟ್ ಬೆಲ್ಟ್ ಐತಿ.
ಐತಿ.
ನಾವು ನಾವು ತಯಾರು ಮಾಡಿ ಬೆಲ್ಟ್ ಅದು ಇಲ್ಲ ಇಲ್ಲ ಐತಿ ನೋಡಿ.
ಹಾ, ನೀವೇ
ಇದು ಹಾಕಿದ್ರೆ ಇಷ್ಟ ಇಷ್ಟ ಹಾಕೋ ಬಿಡುದು. ಸೀಟ್ ಬೆಲ್ಟ್ ಹೋಗಿತ್ತು, ನಾವು ಇದು ಬೆಲ್ಟ್ ತಯಾರು ಮಾಡಿ ಇದ್ದು ಸಾಕು.
ನೀವೇ ತಯಾರು ಮಾಡಿದ್ದೀರಾ?
ಮತ್ತೆ ಏನ್ ಮಾಡುತ್ತೆ, ತುಕಡಿ ಅಂತ ಅಲ್ಲೇ ಕಟ್ಬಿಟ್ಟೆ. ಎಷ್ಟು ಹಾಕೋದ ಹಿಂಗೆ ಸಿಗಿಸ್ಬಿಡುದು. ಹ್ಮ್ ಗಾಡಿ ಹೊಡ್ಯಾದ ಐತಿಲ್ಲ.
ಇವಾಗ ಎಲ್ಲಿಂದ ಬಂದಿರೋದು ನೀವು?
ಈಗ ಗೋವಾ ಖಾಲಿ ಮಾಡಿ ಬಂದೆ ಕೋಕ್.
ಗೋವಾ, ಮಂಗಳೂರಿಂದ ಗೋವಾ ಖಾಲಿ ಮಾಡಿ ಬಂದಿರೋದು.
ಹ್ಮ್
ಇವಾಗ ಎಲ್ಲಿ ಹೋಗ್ತಿದ್ದೀರಾ?
ಈಗ ನೋಡ್ಬೇಕ, ಬೊಂಬೈ ತುಂಬಿಗದ ಇಲ್ಲೇ ಬೊಂಬೈ ಹೋಗ್ಬೇಕು ನಾಳೆ.
ಬೊಂಬೈ. ಓಕೆ,
ಈ ಬೊಂಬೈ ಖಾಲಿ ಮಾಡ್ಕೊಂಡು ಮತ್ತೆ ಗುಜರಾತ್ ಹೋಗೋದು.
ಗುಜರಾತ್. ಈ ಲೋಕಲ್ ಎಲ್ಲ ಹೋಗಲ್ಲ ನೀವು?
ಎಮ್ ಟಿ ಖಾಲಿ ಗಾಡಿ ಇಲ್ಲ ಅಲ್ಲ, ಬರೇ ಗುಜರಾತ್, ಕರ್ನಾಟಕ, ಕೇರಳ.
ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗುತ್ತೆ?
ತಿಂಗಳಿಗೆ ಎರಡು ಟ್ರಿಪ್.
ಅಷ್ಟೇ, ಜ
ಒಂದ್ಸಲ ಮೂರು ಆಗ್ತಾ, ಅರ್ಜೆಂಟ್ ಖಾಲಿ ಆಗಲ್ ಓಡಾದ್ರೆ ಮೂರು ಆಗ್ತಾ, ಇಲ್ಲ ಎರಡು ಆಗ್ತಾ.
ಮೂರು ಆಗುತ್ತೆ, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ.
ಅಲ್ಲಲ್ಲ, ಏನು ಎರಡು ಎರಡು ಸಾವಿರ ಕಿಲೋಮೀಟ್ರ್ ಹೊಡಿಬೇಕಲ್ಲ ಕೇರಳ ಟು ಗುಜರಾತ್ ಮಟ್ಟ.
ಓಕೆ
ಈಗ ಡಬಲ್ ಡ್ರೈವರ್ ದಿನ ನಡೀತಾವೆ, ಸಿಂಗಲ್ ಡ್ರೈವರ್ ಅಂದ್ರೆ ಲೇಟ್ ಆಗ್ತದೆ.
ಓಕೆ,
ಡಬಲ್ ಇದ್ದರೆ ಎರಡು ದಿನ ಒಳಗೆ ಹೋಗ್ಬಿಡ್ತೇನೆ ಗುಜರಾತ್, ರಾತ್ರಿ ಆಗಲಿ ಮೂರು ದಿನ ಲೆಕ್ಕ.
ಹೋಗ್ಬಿಡ್ತದೆ. ಓಕೆ ಓಕೆ, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ನಿಮಗೆ?
ಏನು ನಮ್ಮ ಬಗ್ಗೆ ಕೇಳತ್ತೀರಿ, ಹೆಂಗೈತಿ ಹೆಂಗಿಲ್ಲ, ಯಾರ ಮಂದಿ ಕಷ್ಟ ಏನೈತಿ ಏನಿಲ್ಲ, ಇರೋದು ಕಷ್ಟ, ದುಡಿಬೇಕೆಲ್ಲ ಕಷ್ಟ ಐತೆ ಐತಿ.
ಓಕೆ,
ಗೋರ್ಮೆಂಟ್ ಬರ್ತಾವೆ ಹೋಗ್ತಾವೆ ಬಿಜಿ. ಹಾಂ, ಗೋರ್ಮೆಂಟ್ ಗೋರ್ಮೆಂಟ್ ಇರ್ತದೆ, ನಮ್ಮ ನಮ್ಮ ಡ್ಯೂಟಿ ನಮ್ದು ಇರ್ತದೆ.
ಹೌದು,
ಕೆ ಎಸ್ ಐ ಟಿ ನೌಕರಿ ಅವರು ಪಿ ಎಫ್ ಎಲ್ಲ ಎಲ್ಲ ಇರ್ತದೆ. ನಮ್ಮ ಏನೈತಿ ಎಲ್ಲ ಬೆಸ್ಟ. ತಮಿಳ್ನಾಡು ಒಳಗೆ ನೋಡ್ರಿ, ಆಂಧ್ರ ಒಳಗೆ ಡ್ರೈವರ್ ಮಂದಿಗೆ ತಿಂಗಳ ಇಷ್ಟು ರೊಕ್ಕ ಮತ್ತು ಎಷ್ಟು ಹೆಲ್ಪ್ ಐತಿ ಅಲ್ಲಿ. ಅಲ್ಲೇ ಮಂತ್ರಿಗಳು ಡ್ರೈವರ್ ಮಂದಿಗೆ ತಮಿಳ್ನಾಡು ಒಳಗೆ ಆಂಧ್ರ ಒಳಗೆ ಸಿಸ್ಟಮ್ ಐತಿ.
ಆ ಥರ ಸಿಸ್ಟಮ್ ಇದೆಯಾ?
ಮೂರುವರೆ ಸಾವಿರ ರೂಪಾಯಿ ಹಾಕ್ತಾವ್ರಿಗೆ ಡ್ರೈವರ್ಗೆ.
ಮಂತ್ಲಿ ರಿಟೈರ್ಮೆಂಟ್ ಥರ
ಹಾಂ ಹಾಂ ನಮ್ಮ ಕರ್ನಾಟಕ ಯಾರು ಮಾಡತ್ತಿಲ್ಲ,
ಮಾಡ್ತಾನೆ ಇಲ್ಲ ಮಾಡಿ.
ಏನು ಯಾರು ಒಕ್ಕಟ್ಟಿಲ್ಲ, ಎಲ್ಲರೂ ಒಕ್ಕಟ್ಟಿರ್ಬೇಕು ಡ್ರೈವರ್ ಮಂದಿ. ಒಕ್ಕಟ್ಟಾದ್ರೆ ಏನೊಂದು ಆಗ್ತದೆ. ಯಾರು ಕೇಳೋದ, ನನ್ನ ಗಾಡಿ ಹುಡುಗಲಲ್ಲ ನಡಿ ಬೇರೆ ಡ್ರೈವರ್ ಅದ ಸರಿ. ಈಗ ಸಣ್ಣ ಸಣ್ಣ ಹುಡುಗರು ಸ್ವಲ್ಪ ಟೇರಿಂಗ್ ಹಿಡ್ದ ಲೈಟ್ ಲೈಸೆನ್ಸ್ ಆದ ಚಾನ್ಸ್ ಕೊಟ್ಟು ಬಿಡ್ತಾರೆ. ಅದರಲ್ಲಿ ಮುಂದೆ ಆಕ್ಸಿಡೆಂಟ್ ಆಗ್ತಾ ಏನಾಗ್ತಾ ಅದು ವಿಚಾರ ಮಾಡಂಗಿಲ್ಲ ಮಾಲಕರು. ಈ ಬರೇ ಗಾಡಿ ಮುಂದೆ ಹೊಡಿಯೋದು ಅಷ್ಟು ಗುರ್ತಾಗ್ತಾವು, ಇಟ್ಟು ಹೊಡಿಯೋದು ಯಾರು ಅಡ್ಡ ಬರ್ತಾ ಯಾವ ಬಂದು ಬಿಡ್ತಾ ಏನಿಲ್ಲ ಅದು ವಿಚಾರ ಇಲ್ಲ ಯಾರು ಈಗ ಹುಡುಗರಿಗೆ.
ಹೌದು, ಏನು ಯೋಚನೆ ಮಾಡಲ್ಲ.
ಬರೇ ಕಾಲ್ ಆ ಗಾಡಿಗೆ ಕಾಲು ಹೆಂಗಿರ್ತಂಗೆ ಓಡ್ತಾ, ಅದ್ರ ಕಂಟ್ರೋಲ್ ಮಾಡೋದು ಹೇಳ್ರಿ.
Okay okay, thank you, thank you so much.
ಹ್ಞೂ.